ವರಮಹಾಲಕ್ಷ್ಮಿ ಹಬ್ಬದಂದು ಕನ್ನಡ ಚಿತ್ರರಂಗಕ್ಕೆ ಸಿಹಿ ಸುದ್ದಿ ದೊರಕಿದೆ. ರಾಷ್ಟ್ರ ಪ್ರಶಸ್ತಿಗಳು ಕೂಡ ಕನ್ನಡದ ಚಿತ್ರದ ಪಾಲಾಗಿದ್ದಾವೆ. ಅದರಲ್ಲೂ ಕೂಡ Kantara ಚಿತ್ರ ಇರ್ಬೋದು, ಜೊತೆಗೆ Kantara ದ ನಟ ರಿಷಬ್ ಶೆಟ್ಟಿ ಅವರಿಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಕೂಡ ಸಿಕ್ಕಿದೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ರಿಷಬ್ ಶೆಟ್ಟಿ ಅವರ ಪತ್ನಿಯಾಗಿರ್ತಕ್ಕಂತಹ ಪ್ರಗತಿ ಶೆಟ್ಟಿ ಅವರಿದ್ದಾರೆ. ಅವ್ರನ್ನ ಮಾತನಾಡ್ತಾ ಹೋಗ್ತೇನೆ. ಮೇಡಮ್, ಏನು ಹೇಳ್ತೀರಾ ಸರ್, ಇವತ್ತು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಸಿಕ್ಕಿದೆ, ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತದೆ, ತುಂಬ ಪ್ರೌಡ್ ಫೀಲ್ ಆಗ್ತಾಯಿದೆ. ಅದು ವರ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಇದು ಅನೌನ್ಸ್ಮೆಂಟ್ ಆಗಿರೋದು ತುಂಬ ಖುಷಿ ಆಗ್ತಾಯಿದೆ. We are so blessed ಅಂತ ಅನ್ನಿಸ್ತದೆ.
ಓಕೆ ಮೇಡಮ್, ಅಂದರೆ ಈಗ ಸರ್ ಹೇಳ್ತಾ ಇದ್ದರು, ನಾನೇ ಒಂದು ಈ ಚಿತ್ರದಲ್ಲಿ ಅಭಿನಯಿಸಲಿಕ್ಕೆ ನನ್ನ ಪತ್ನಿಯೇ ಕಾರಣ ಅಂತ, ಏನು ಹೇಳ್ತೀರಾ?
ಸೊ ಸ್ಕ್ರಿಪ್ಟ್ ಆದಾಗ ಸರ್ ಆ್ಯಕ್ಚುಲಿ ಬೇರೆ ಆ್ಯಕ್ಟರ್ಗಳನ್ನ ಹಾಕ್ಕೊಂಡು ಡೈರೆಕ್ಟ್ ಮಾಡೋದು ಮಾತ್ರ ಮಾಡ್ತೀನಿ ನಾನು, ಡೈರೆಕ್ಷನ್ ಅಷ್ಟು ಆ್ಯಕ್ಟಿಂಗ್ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಸೊ ಆವಾಗ ನನಗನ್ನಿಸ್ತು ಇದು ಅವ್ರು ಮಾಡಿದ್ರೇ ತುಂಬ ಚೆನ್ನಾಗಿರತ್ತೆ ಅಂತ. ಸೊ ನಾನು ಹೇಳ್ತಾ ಇದ್ದೆ ಇಲ್ಲ ನೀವೇ ಮಾಡಬೇಕು ಅಂತ. ತುಂಬ ಲಾಸ್ಟ್ ಮೂಮೆಂಟಲ್ಲಿ ಅವರು ಫೈನಲೈಸ್ ಮಾಡಿದಾಗ ಕೂಡ ನಾನು ಇಲ್ಲ ನೀವೇ ಮಾಡಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ದೆ. ಸೊ ಇವತ್ತು ಈ ಅವಾರ್ಡ್ ಬಂದಿರೋದು ಖುಷಿ ಅನ್ನಿಸ್ತದೆ.
ಓಕೆ ಮೇಡಮ್, ಈ ಒಂದು ಚಿತ್ರದಲ್ಲಿ ನೀವು ಕೂಡ ಕಾಸ್ಟ್ಯೂಮ್ ಡಿಸೈನರ್ ಆಗಿ ವರ್ಕ್ ಮಾಡಿದ್ದೀರಿ, ಜೊತೆಗೆ ನಿಮ್ಮ ಮಗು ಕೂಡ ಅದರಲ್ಲಿ ಕಾಣಿಸ್ಕೊಂಡಿತ್ತು, ಏನು ಹೇಳ್ತೀರಾ?
ಸೊ ನಾನು ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡಿದ್ದೆ. ನಾನು ಈ ಸಿನಿಮಾ ಶೂಟ್ ಆಗಬೇಕಾದ್ರೆ ಕ್ಯಾರಿಯಿಂಗ್ ಇದ್ದೆ ಆ ಸಿನಿಮಾ ಕೆಲಸ ಮಾಡಬೇಕಾದ್ರೆ. ಅವಳು ಡೆಲಿವರಿ ಆದಮೇಲೆ ಆಫ್ಟರ್ ಸಿಕ್ಸ್ ಮಂತ್ ಅವಳೇ ಆ ಸಿನಿಮಾಲ್ಲಿ ಆ್ಯಕ್ಟ್ ಮಾಡಿದ್ದಾಳೆ. ಮೋಸ್ಟ್ಲಿ ಇದು ಬೇರೆ ಕೆ ಬೇರೆ ಎಲ್ಲೂ ಈ ಥರ ಆಗಿರಲ್ಲ ಅನಿಸುತ್ತೆ. ಸೊ ಅವಳನ್ನ ನಾವು Kantara ಬೇಬಿ ಅಂತಲೇ ಕರಿತಾ ಇರ್ತೀವಿ. ಆಮೇಲೆ ಇದು ನಂದು ಮೂರನೇ ಸಿನಿಮಾ. ಸರ್ಕಾರಿಗೂ ಕೂಡ National Award ಬಂದಿತ್ತು, ಚಾರ್ಲಿಗೆ ಬಂತು ಲಾಸ್ಟ್ ಟೈಮ್, ಇವಾಗ Kantara ಗೆ ಬಂದಿದೆ. ಸೊ ತುಂಬ ಖುಷಿ ಆಗ್ತದೆ.
ಓಕೆ ಮೇಡಮ್, ನೆಕ್ಸ್ಟು ಸರ್ ಜೊತೆ ಇನ್ಯಾವೆಲ್ಲ ಚಿತ್ರಗಳನ್ನ ಮಾಡೋ ಪ್ಲಾನ್ ಇದೆ, ಏನು ಹೇಳ್ತೀರಾ ಮೇಡಮ್?
ಸರ್ ಮಾಡೋ ಎಲ್ಲ ಒಳ್ಳೆ ಸಿನಿಮಾಗಳಲ್ಲೂ ಕೆಲಸ ಮಾಡಬೇಕು, ಬೇರೆ ಸಿನಿಮಾಗಳಲ್ಲೂ ಕೆಲಸ ಮಾಡಬೇಕಂತ ಆಸೆ ಇದೆ, ನೋಡೋಣ.
ಓಕೆ ಮೇಡಮ್, ಇನ್ನು ಕನ್ನಡದ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆ ತಾಯಿ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ.
ಇದಿಷ್ಟು ಪ್ರಗತಿ ಶೆಟ್ಟಿಯವರ ಮಾತು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ಅರುಣಾ, Public TV, ಬೆಂಗಳೂರು.